ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಯುಗಾದಿ ಹಬ್ಬ 9ನೇ ತಾರೀಕು ಅಂದರೆ ಮಂಗಳವಾರ ನಮಗೆ ಯುಗಾದಿ ಹಬ್ಬ ಬಂದಿದೆ. ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ನಮಗೆ ಯುಗಾದಿಯಿಂದ ಆರಂಭ ಆಗುತ್ತೆ. ಹಾಗಾಗಿ ವರ್ಷದ ಮೊದಲ ದಿನ, ನಮ್ಮ ಹೊಸ ವರ್ಷದ ಮೊದಲ ದಿನದಂದು ನಾವು ದೇವರ ಮನೆಯಲ್ಲಿ ಈ ರೀತಿಯಾಗಿ ಜ್ಯುವೆಲರಿ ಬಾಕ್ಸು, ನಿಮ್ಮ ಮನೆಯಲ್ಲಿ ಖಾಲಿ ಒಂದು ಜ್ಯುವೆಲರಿ ಬಾಕ್ಸ್ ಇದ್ದರೆ ಸಾಕು, ಆ ಜ್ಯುವೆಲರಿ ಬಾಕ್ಸಲ್ಲಿ ಲಕ್ಷ್ಮೀ ಸ್ವರೂಪವಾದ ಕೆಲವು ವಸ್ತುಗಳನ್ನು ನಾವು ಇಟ್ಟು ಪೂಜೆ ಮಾಡಿ ಲಕ್ಷ್ಮೀ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಏನು ಹಣಕಾಸಿನ ಸಮಸ್ಯೆ ಇರುತ್ತೆ, ಅಭಿವೃದ್ಧಿ ಆಗ್ತಾನೇ ಇಲ್ಲ ಅನ್ನೋರು ಕೂಡ, ನಾ ಸಾಲದ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀನಿ ಅನ್ನೋರು ಕೂಡ ಈ ರೀತಿಯಾಗಿ ಲಕ್ಷ್ಮೀ ಸ್ವರೂಪದ ವಸ್ತುಗಳನ್ನು ಆ ಜ್ಯುವೆಲರಿ ಬಾಕ್ಸಲ್ಲಿ ಇಟ್ಟು ದೇವರ ಮನೆಯಲ್ಲಿ ಇಟ್ಟು ನೀವು ಪೂಜೆ ಮಾಡಿ ಈ ಮಂತ್ರವನ್ನು ಹೇಳಿದ್ರೆ ಸಾಕು ಸ್ನೇಹಿತರೆ, ವರ್ಷ ಪೂರ್ತಿ ನಿಮಗೆ ಯಾವುದೇ ರೀತಿಯ ಹಣದ ಸಮಸ್ಯೆ ಅನ್ನೋದು ಬರಲ್ಲ. ಸ್ನೇಹಿತರೆ, ನಾನೀಗ ತಿಳಿಸ್ಕೊಡ್ತಾ ಇರೋಂಥ ರೆಮಿಡಿ ಇದು ಹಣಕ್ಕೆ ಸಂಬಂಧಪಟ್ಟಿದ್ದು. ಅಂತಂದರೆ ಈ ಹಣವನ್ನು ನಾವು ಆಕರ್ಷಣೆ ಮಾಡೋದಾಗಲಿ, ಅಥವಾ ನಾವು ಯಾರಿಗೋ ಹಣ ಕೊಟ್ಟಿದ್ದೀರಿ ಅದು ವಾಪಸ್ ಬರ್ತಾನೆ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ದುಡಿದಂಥ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಈ ರೀತಿಯಾದ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ನೀವು ಈ ವರ್ಷ ಮೊದಲ ದಿನ ಅಂದರೆ ಯುಗಾದಿ ಹಬ್ಬದ ದಿನ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ವರ್ಷ ಪೂರ್ತಿ ನಿಮಗೆ ಯಾವುದೇ ಥರದ ಹಣದ ಸಮಸ್ಯೆ ಬರಲ್ಲ. ನಿಮ್ಮ ಹಣ ನಿಮಗೆ ಇನ್ನೂ ಎಷ್ಟು ಬೇಗ ಬರ್ತಾ, ಯಾರೋ ಎಷ್ಟೊಂದು ದಿನ ಆಗಿದೆ ಕೊಟ್ಟು ಕೊಟ್ಟೇ ಇಲ್ಲ ಅನ್ನೋರು ಕೂಡ ನೀವು ಇದನ್ನು ಮಾಡ್ಕೊಂಡು ನೋಡಿ, ಅವರು ನಿಮ್ಮ ಮನೆಗೆ ತೊಗೊಂಬಂದು ವಾಪಸ್ ಕೊಡ್ತಾರೆ. ನೀವು ದುಡ್ಡು ಕೊಟ್ಟಿದ್ದೀರಾ, ನಾನು ವಾಪಸ್ ತೊಗೊಂಬಂದು ಕೊಡ್ತಾ ಇದ್ದೀನಿ ಅಂತ ನಿಮ್ಮ ಮನೆಗೆ ತೊಗೊಂಬಂದು ಕೊಡ್ತಾರೆ. ಆ ರೀತಿಯಾಗಿ ಆಗುತ್ತೆ. ತುಂಬಾ ಒಳ್ಳೆ ರೆಮಿಡಿ. ನಾನು ಕೂಡ ಇದನ್ನು ಲಾಸ್ಟ್ ಇಯರ್ ಯುಗಾದಿ ಹಬ್ಬದ ದಿನ ಮಾಡಿಕೊಂಡೆ. ವರ್ಷ ಪೂರ್ತಿ ನನಗೆ ತುಂಬಾ ಒಳ್ಳೆಯದಾಯಿತು ಸ್ನೇಹಿತರೆ. ಹಾಗಾಗಿ ಈ ಯುಗಾದಿ ಹಬ್ಬದ ದಿನ ನೀವು ಕೂಡ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇದೆ, ತುಂಬ ದುಡ್ಡು ಖರ್ಚು ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಾನು ಹೇಳುವಂಥ ವಸ್ತುಗಳು ನಿಮ್ಮ ಮನೇಲಿ ಇತ್ತು ಅಂತಂದರೆ ಅದನ್ನೇ ಯೂಸ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ನೀವು ತೊಗೊಂಬರ್ಬೋದು. ಅಂತಂದರೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಅಷ್ಟರಲ್ಲೇ ನೀವು ತೊಗೊಂಬಂದು ಇಟ್ಕೊಬೋದು. ಎಲ್ಲ ಗಂದಿಗೆ ಅಂಗಡೀಲಿ, ಎಲ್ಲ ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗುತ್ತೆ, ಹಾಗೆಯೇ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ನಾನು ಹೇಳೋ ವಸ್ತುಗಳೆಲ್ಲ ತುಂಬಾ ಸಿಂಪಲ್ ಇದೆ. ಯಾವ ಟೈಮಲ್ಲಿ ಪೂಜೆ ಮಾಡ್ಕೊಬೇಕು ಅನ್ನೋದಾದರೆ, ಯುಗಾದಿ ಹಬ್ಬದ ದಿನ ನೀವು ಬೆಳಗ್ಗೆ ನೀವು ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀರಲ್ಲ ಸ್ನೇಹಿತರೆ, ಆಗ ದೇವ್ರ ಮನೇಲಿ ಕೂತ್ಕೊಂಡು ಇದನ್ನು ಮಾಡ್ಕೊಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅನ್ನೋರು ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಕೂಡ ಇದು ಜ್ಯುವೆಲರಿ ಬಾಕ್ಸನ್ನು ಇಟ್ಟು ಪೂಜೆ ಮಾಡ್ಕೊಬೋದು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ, ಈ ಥರದ್ದೊಂದು ಜ್ಯುವೆಲರಿ ಬಾಕ್ಸ್ ಬೇಕಾಗುತ್ತೆ. ಅದು ಬ್ಯಾಂಗಲ್ ಬಾಕ್ಸು ಅಥವಾ ನಿಮಗೆ ರಿಂಗ್ ತೊಗೊಂಡಿದ್ರೆ ಆ ಥರದ್ದೆಲ್ಲ ಕೊಡ್ತಾರಲ್ಲ, ಈ ಥರದ್ದೊಂದು ಜ್ಯುವೆಲರಿ ಬಾಕ್ಸೇ ಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಇದೇ ಕಲರ್ ಬೇಕು ಅಂತ ಇಲ್ಲ, ನಿಮ್ಮ ಮನೇಲಿ ಯಾವ ಕಲರ್ ಇದ್ದರೆ ಆ ಕಲರ್ದು ನೀವು ಯೂಸ್ ಮಾಡ್ಬೋದು. ನಿಮ್ಮ ಮನೇಲಿ ಇತ್ತು ಅಂತಂದರೆ ಹಳೇದನ್ನೇ ಯೂಸ್ ಮಾಡಿ ಸ್ನೇಹಿತರೆ. ಅಕಸ್ಮಾತ್ ಇರಲಿಲ್ಲ ಅಂದರೆ ನೀವು ಇದರಲ್ಲಿ ಬಟ್ಟೆದು ಕೂಡ ಬ್ಯಾಂಗಲ್ ಬಾಕ್ಸ್ ಅಂತಂದರೆ ಬಟ್ಟೆದು ಬರ್ತಾ ಇದೆ, ಅದನ್ನೂ ಕೂಡ ಯೂಸ್ ಮಾಡ್ಬೋದು.
ಇದೇ ರೀತಿಯಾಗಿರಬೇಕು ಅಂತ ಏನಿಲ್ಲ, ಒಟ್ಟು ನಮಗೆ ಜ್ಯುವೆಲರಿ ಬಾಕ್ಸ್ ಬೇಕಷ್ಟೆ. ಹಾಗಾಗಿ ನಿಮ್ಮ ಮನೇಲಿತ್ತು ಅಂದರೆ ಅದನ್ನು ಯೂಸ್ ಮಾಡಿ, ಅಕಸ್ಮಾತ್ ಇರಲಿಲ್ಲ ಅಂದರೆ ಅಷ್ಟರಲ್ಲೇ ನೀವು ಹೋಗಿ ಒಂದು ಖಾಲಿ ಜ್ಯುವೆಲರಿ ಬಾಕ್ಸ್ ಅಂದರೆ ಬ್ಯಾಂಗಲ್ ಬಾಕ್ಸ್ ಕೊಡಿ ಅಂದರೆ ಕೊಡ್ತಾರೆ. ಆ ಬ್ಯಾಂಗಲ್ ಬಾಕ್ಸನ್ನು ತೊಗೊಂಬರ್ಬೋದು ಸ್ನೇಹಿತರೆ. ಇನ್ನು ಎರಡನೇ ವಸ್ತು ಯಾವುದು ಬೇಕು ಅನ್ನೋದಾದರೆ 5 ರುಪೀಸ್ದೊಂದು ಗೋಲ್ಡ್ ಕಾಯಿನೇ ಬೇಕಾಗುತ್ತೆ. ಅದರಲ್ಲೂ ಹೊಸ ಕಾಯಿನ್ ಇದ್ದರೆ ತುಂಬಾ ಒಳ್ಳೆಯದು. ಹಳೇದೆಲ್ಲ ಬೇಡ ಸ್ನೇಹಿತರೆ, ಕಬ್ಬಣದ್ದೆಲ್ಲ ಬರ್ತಾಯಿತ್ತಲ್ಲ ಆ ಥರದ್ದು ನೀವು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಈಗ ಬರ್ತಾ ಇರುವಂಥ ಗೋಲ್ಡ್ ಕಾಯಿನು, ಅದರಲ್ಲೂ ನಿಮಗೆ ಹೊಸ ಕಾಯಿನ್ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಒಂದು ಇದ್ದರೆ ಸಾಕು, ಒಂದು 5 ರುಪೀಸ್ ಕಾಯಿನ್ ಇದ್ದರೆ ಸಾಕು, ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಬೇಕು ಅನ್ನೋದಾದರೆ ಶ್ರೀಫಲ. ಈ ಶ್ರೀಫಲ ಎಷ್ಟು ಬೇಕು ಅಂದರೆ 5 ಶ್ರೀಫಲ ಬೇಕು ಸ್ನೇಹಿತರೆ. ಇದು ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಕಸ್ಮಾತ್ ನಿಮ್ಮ ಮನೇಲಿ ಇತ್ತು ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಚಿಕ್ಕ ತೆಂಗಿನಕಾಯಿ ಥರ ಇರುತ್ತೆ ಇದು ನೋಡಿ, ಇದನ್ನು ಶ್ರೀಫಲ ಅಂತಾರೆ. ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು. ಹಾಗಾಗಿ 5 ಶ್ರೀಫಲ ಬೇಕಾಗತ್ತೆ. ಇನ್ನು ಇದ್ರ ಜೊತೆ ಇನ್ಯಾವ ವಸ್ತು ಬೇಕು ಅನ್ನೋದಾದರೆ ಲವಂಗ ಬೇಕು. ಅದು ಮಗ್ಗಿರುವಂಥ ಲವಂಗ ಬೇಕು. ಇದು ಕೂಡ 5 ಲವಂಗ ಬೇಕಾಗತ್ತೆ ಸ್ನೇಹಿತರೆ. ಮಗ್ಗಿಲ್ದೇ ಇರೋವಂಥ ಲವಂಗನ ನೀವು ತೊಗೊಳಕ್ಕೆ ಹೋಗ್ಬೇಡಿ. ಯಾವುದೇ ನಾವು ರೆಮಿಡಿ ಮಾಡಬೇಕಂದ್ರೂ ನಮಗೆ ಮಗ್ಗಿರುವಂಥ ಲವಂಗನೇ ಬೇಕಾಗತ್ತೆ. ಅದರಲ್ಲೂ ಚೆನ್ನಾಗಿ ಸ್ವಲ್ಪ ದಪ್ಪ ಇರುವಂಥ 5 ಲವಂಗವನ್ನು ತೊಗೊಬೇಕಾಗತ್ತೆ. ಇನ್ನು ನಮಗೆ ಗೋಮತಿ ಚಕ್ರ, ಈ ಗೋಮತಿ ಚಕ್ರನೂ ಅಷ್ಟೇ, ನೀವು ಚಿಕ್ಕದಾದರೂ ಪರವಾಗಿಲ್ಲ ದೊಡ್ಡದಾದರೂ ಪರವಾಗಿಲ್ಲ ಸ್ನೇಹಿತರೆ, 5 ಗೋಮತಿ ಚಕ್ರವನ್ನು ತೊಗೊಬೇಕಾಗತ್ತೆ. ಇದ್ರ ಜೊತೆ 5 ಏಲಕ್ಕಿ ಕಾಯಿ, ಅದು ಗ್ರೀನ್ ಕಲರ್ ಇರುವಂಥದ್ದು, ಚೆನ್ನಾಗಿರುವಂಥದ್ದು 5 ಏಲಕ್ಕಿ ಕಾಯಿ ತೊಗೊಬೇಕಾಗತ್ತೆ ಸ್ನೇಹಿತರೆ. ಒಂದು 5 ರುಪೀಸ್ ಕಾಯಿನು, ಮತ್ತು 5 ಶ್ರೀಫಲ, 5 ಗೋಮತಿ ಚಕ್ರ, 5 ಲವಂಗ, 5 ಏಲಕ್ಕಿ ಕಾಯಿ. ಇಷ್ಟಿದ್ರೆ ಸಾಕು ಒಂದು ಜ್ಯುವೆಲರಿ ಬಾಕ್ಸು. ಇಷ್ಟಿದ್ರೆ ಸಾಕು ನಾವು ಇದನ್ನು ಈ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ. ಇದ್ರ ಜೊತೆ ಇನ್ನೇನು ಬೇಕು ಅನ್ನೋದಾದರೆ ಇನ್ನು ಕೇಸರಿ ಕುಂಕುಮ ಬೇಕಾಗತ್ತೆ. ಇದು ನೀವು ಅರ್ಶಿನ ಕುಂಕುಮದ ಅಂಗಡಿಲಿ ಹೋಗಿ ಕೇಸರಿ ಕುಂಕುಮ ಕೊಡಿ ಅಂತಂದರೆ ಕೊಡ್ತಾರೆ ಸ್ನೇಹಿತರೆ. ಇದನ್ನು ನೀವು ಒಂದು ಡಬ್ಬಿ ತುಂಬ ತೊಗೊಂಬಂದರೆ ಸಾಕು. ಇದು ಒಂದು ಡಬ್ಬಿ ತೊಗೊಂಬಂದರೆ ಪ್ರತಿದಿನ ನೀವು ಅರ್ಚನೆ ಮಾಡ್ಬೋದು. ಹಾಗಾಗಿ ಒಂದು ಬಾಕ್ಸ್ ಆಗಷ್ಟು ಕೇಸರಿ ಕುಂಕುಮ, ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಕೊಡ್ತೀರಲ್ಲ ಕೇಸರಿ ಕುಂಕುಮ, ಈ ಕುಂಕುಮವನ್ನು ತೊಗೊಂಬರ್ಬೇಕಾಗತ್ತೆ. ನೀವು ಬೇರೆ ಥರದ ಕುಂಕುಮವನ್ನು ತೊಗೊಳಕ್ಕೆ ಹೋಗ್ಬಿಡಿ, ಕೇಸರಿ ಕುಂಕುಮನೇ ಬೇಕಾಗತ್ತೆ. ಇದಕ್ಕೆ ಏನು ಮಾಡಬೇಕು ಅನ್ನೋದಾದರೆ ನೀವು ಯುಗಾದಿ ಹಬ್ಬದ ದಿನ ಅಂದರೆ 9ನೇ ತಾರೀಕು ಮಂಗಳವಾರ ಬೆಳಗ್ಗೆ ನೀವು ಸ್ನಾನ ಮಾಡಿರ್ತೀರ, ಹೊಸ ಬಟ್ಟೆಯನ್ನು ಧರಿಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೆಮಿಡಿನ ದೇವ್ರ ಮನೆಯಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಮಣೆ ಅಥವಾ ಚಾಪೆ ಮೇಲೆ ಕೂತ್ಕೊಳ್ಳಿ. ಮಹಾಲಕ್ಷ್ಮಿಯ ಫೋಟೋ ಇತ್ತು ಅಂದರೆ ಫೋಟೋಗೂ ಕೂಡ ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ನೀವು ಮಹಾಲಕ್ಷ್ಮಿ ಫೋಟೋ ಮುಂದೆ ಈ ಒಂದು ಜ್ಯುವೆಲರಿ ಬಾಕ್ಸ್ ಇರುತ್ತಲ್ಲ, ಬಾಕ್ಸನ್ನು ನೀವು ಇಡಬೇಕಾಗತ್ತೆ. ಇಟ್ಟು ನೀವು ಅದರಲ್ಲಿ 5 ರುಪೀಸ್ ಕಾಯಿನ್ ಹಾಕಿ ನಂತರ ನೀವು 5 ಶ್ರೀಫಲವನ್ನು ಇಡಿ, 5 ಗೋಮತಿ ಚಕ್ರವನ್ನು ಇಡಿ, 5 ಲವಂಗವನ್ನು ಇಡಿ, 5 ಏಲಕ್ಕಿ ಕಾಯಿನ ಇಡಬೇಕಾಗತ್ತೆ. ಇಟ್ಟು ನೀವು ಆ ಸಿಂಧೂರ ಇರುತ್ತಲ್ಲ ಸ್ನೇಹಿತರೆ, ಆ ಸಿಂಧೂರದಿಂದ ನೀವು ಅರ್ಚನೆಯನ್ನು 5 ಸಾರಿ ನೀವು ಕುಂಕುಮವನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಿ, ಯಾಕೆ ಅಂತಂದರೆ ಪ್ರತಿದಿನ ನೀವು ಮಾಡಬೇಕಿದನ್ನು. ಹಾಗಾಗಿ ಸ್ವಲ್ಪ ನೀವು ಸಿಂಧೂರವನ್ನು ಒಂದು ನೀವು ಅದು ರಿಂಗ್ ಫಿಂಗರ್ ಇರುತ್ತಲ್ಲ, ರಿಂಗ್ ಫಿಂಗರಿಂದನೇ ನೀವು ಅರ್ಚನೆ ಮಾಡಬೇಕಾಗತ್ತೆ. ಅರ್ಚನೆ ಮಾಡಬೇಕಂದ್ರೆ ಯಾವ ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ, ಓಂ ಶ್ರೀ ಶ್ರೀಯೇ ನಮಃ, ಓಂ ಶ್ರೀಂ ಶ್ರೀಯೇ ನಮಃ, ಓಂ ಶ್ರೀಂ ಶ್ರೀಯೇ ನಮಃ ಅಂತ ನೀವು 5 ಸಾರಿ ನೀವು ಆ ರಿಂಗ್ ಫಿಂಗರಿಂದ ನೀವು ಆ ಕೇಸರಿ ಕುಂಕುಮ ತಂದಿರ್ತೀರಲ್ಲ, ಅದನ್ನು ರಿಂಗ್ ಫಿಂಗರು ಮತ್ತು ಹೆಬ್ಬೆರಳಿನಿಂದ ತೆಗೆದು ನೀವು ಆ ಏನು ಶ್ರೀಫಲ, ನೀವು ಗೋಮತಿ ಚಕ್ರ ಎಲ್ಲ ಇರುತ್ತಲ್ಲ, ಅದರ ಮೇಲೆ ನೀವು ಲಕ್ಷ್ಮೀ ಮಂತ್ರವನ್ನು ಹೇಳ್ತಾ ನೀವು ಅರ್ಚನೆ ಮಾಡಬೇಕಾಗತ್ತೆ. 5 ಸಾರಿ ಮಾಡಬೇಕು ಸ್ನೇಹಿತರೆ. 5 ಸಾರಿ ಮಾಡಿ ನೀವು ಆ ಬಾಕ್ಸ್ಗೆ ನೀವು ಧೂಪ ದೀಪಗಳನ್ನೆಲ್ಲ ತೋರಿಸ್ಬೇಕಾಗತ್ತೆ. ನೀವು ದೇವ್ರ ಪೂಜೆಗೆ ತೊಗೊತೀರಲ್ಲ ಗಂಧದ ಕಡ್ಡಿ, ಅದನ್ನು ನೀವು ತೊಗೊಳಕ್ಕೆ ಹೋಗ್ಬಿಡಿ. ದೇವ್ರ ಪೂಜೆಗೆ ಅಂತಲೇ ಒಂದು ಸಪ್ರೇಟ್ ತೊಗೊಳ್ಳಿ, ಮತ್ತು ಇದಕ್ಕೆ ಪೂಜೆ ಮಾಡೋಕ್ಕೆ ಅಂತಲೇ ನೀವು ಸಪ್ರೇಟ್ 2 ಕಡ್ಡಿ ತೊಗೊಂಡು ನೀವು ಪೂಜೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಪೂಜೆ ಮಾಡಿದಾದಮೇಲೆ ನೀವು ಇದನ್ನು ಪ್ರತಿದಿನವೂ ಮಾಡಬೇಕು ಸ್ನೇಹಿತರೆ. ದೇವ್ರ ಮನೆಯಲ್ಲೇ ಇದನ್ನು ದೇವ್ರ ಮನೆಯಲ್ಲೇ ಇರಬೇಕು. ನೀವು ನೆಕ್ಸ್ಟ್ ಡೇನೂ ಅಷ್ಟೇ 5 ಸಾರಿ ನೀವು 5 ಚಿಟಿಕೆ ಆಗಷ್ಟು ನೀವು ಓಂ ಶ್ರೀಂ ಶ್ರೀಯೇ ನಮಃ ಅಂತ ಹೇಳ್ಕೊಂಡು 5 ಸಾರಿ ಅರ್ಚನೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಪ್ರತಿದಿನ ಮಾಡಬೇಕು ಸ್ನೇಹಿತರೆ. ಅಕಸ್ಮಾತು ಲೇಡೀಸು ಪೀರಿಯಡ್ಸ್ ಆಗುತ್ತೆ, ಆ ಟೈಮಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಅಥವಾ ಯಾರಾದರೂ ತೀರೋಗಿದ್ರು ನಿಮಗೆ ಅಂಟು ಮುಂಟು ಎಲ್ಲ ಇರುತ್ತೆ, ಅಂಥ ಟೈಮಲ್ಲಿ ನೀವು ಪೂಜೆ ಮಾಡೋಕ್ಕೆ ಹೋಗ್ಬೇಡಿ. ಆ ದಿನಗಳು ಮುಗಿದಿದ್ದಾದಮೇಲೆ ಪ್ರತಿದಿನವೂ ನೀವು ಈ ಮಂತ್ರವನ್ನು ಹೇಳ್ಕೊಂಡು ಪ್ರತಿದಿನವೂ 5 ಚಿಟಿಕೆ ಆಗಷ್ಟು ನೀವು ಕಡಿಮೆ ತೊಗೊಳ್ಳಿ. ಯಾವಾಗಲೂ ನಾವು ಕುಂಕುಮನ ಕಡಿಮೆ ಕಡಿಮೆ ತೊಗೊಂಡು ನಾವು ಅರ್ಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ನೀವು ತುಂಬ ಜಾಸ್ತಿ ಜಾಸ್ತಿ ತೊಗೊಂಡ್ರೆ ಬೇಗ ಡಬ್ಬಿ ತುಂಬ ತುಂಬಿಡುತ್ತೆ ಕುಂಕುಮ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೀವು ಈ ರೀತಿಯಾಗಿ ಅರ್ಚನೆ ಮಾಡಬೇಕಾಗತ್ತೆ. ಅಕಸ್ಮಾತು ಬೇಗ ನಿಮಗೆ ಆ ಡಬ್ಬಿಲಿ ಕುಂಕುಮ ಎಲ್ಲ ಪೂರ್ತಿ ತುಂಬಿತು ಅಂದರೆ ಅದನ್ನು ತೊಗೊಂಡೋಗಿ ಯಾವತ್ತಾದರೂ ಹರಿಯೋ ನೀರಲ್ಲಿ ಬಿಡಬೇಕಾಗತ್ತೆ. ಎಲ್ಲೂ ನೀವು ಹಾಕಕ್ಕೆ ಹೋಗಬೇಡಿ ಕುಂಕುಮವನ್ನು. ಏನು 5 ರುಪೀಸ್ ಕಾಯಿನಾಗಲಿ, ಗೋಮತಿ ಚಕ್ರ ಆಗಲಿ ಎಲ್ಲನೂ ನೀವು ತೊಗೊಂಡೋಗಿ ಅಲ್ಲಿ ನೀವು ಹರಿಯೋ ನೀರಲ್ಲಿ ಬಿಟ್ಟು ಮತ್ತೆ ಹೊಸ್ದಾಗಿ ತೊಗೊಂಬಂದು ಮತ್ತೆ ನೀವು ಮಂಗಳವಾರ ದಿನ ಹೊಸ್ದಾಗಿ ಶುರು ಮಾಡಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಸ್ವಲ್ಪ ಸ್ವಲ್ಪನೇ ನೀವು ಕುಂಕುಮನ ಹಾಕ್ತಾ ಬಂದರೆ ನಿಮಗೆ ತುಂಬ ದಿನ ಇದು ಬರುತ್ತೆ. ಅಟ್ಲೀಸ್ಟ್ ಆ ಡಬ್ಬಿ ತುಂಬೋದಕ್ಕೆ 1 ವರ್ಷ ಬೇಕಾಗುತ್ತೆ ಸ್ನೇಹಿತರೆ. ಪ್ರತಿದಿನವೂ ಒಂದೊಂದೇ ಚೂರು ನೀವು ಮಂತ್ರವನ್ನು ಹೇಳ್ಕೊಂಡು 5 ಸರಿ ಮಾತ್ರ ಹಾಕಬೇಕಾಗತ್ತೆ. 5 ಸರಿ ಮಂತ್ರ ಹೇಳಿ 5 ಚಿಟಿಕೆ ಆಗಷ್ಟು ನೀವು ಕುಂಕುಮನ ತೊಗೊಂಡು ಅರ್ಚನೆ ಮಾಡಬೇಕಾಗತ್ತೆ. ಇನ್ನು ನೀವು ಅದನ್ನು ಡಬ್ಬಿ ಮುಚ್ಚಿಟ್ಬೇಕಾಗತ್ತೆ. ಡಬ್ಬಿ ನೀವು ಕ್ಲೋಸ್ ಮಾಡಿಬಿಟ್ಟು ದೇವ್ರ ಮನೇಲಿ ಇಡಿ. ನೆಕ್ಸ್ಟ್ ಡೇ ಮತ್ತೆ ನೀವು ಆ ಡಬ್ಬಿ ಓಪನ್ ಮಾಡಿ ನೀವು ಮತ್ತೆ ಈ ಮಂತ್ರ ಹೇಳ್ಕೊಂಡು ಈ ರೀತಿಯಾಗಿ ಪೂಜೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ಬಗೆಹರಿಯುತ್ತೆ ಸ್ನೇಹಿತರೆ. ಇಷ್ಟು ದಿನ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು, ಇನ್ನು ಯಾರಿಗೂ ಸಾಲ ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ ಅನ್ನೋರು ಕೂಡ ಇದನ್ನು ಮಾಡ್ತಾ ಬನ್ನಿ. ಖಂಡಿತ ನಿಮಗೆ ಸಾಲ ಕೊಟ್ಟಂಥ ಹಣ ವಾಪಸ್ ಬರುತ್ತೆ. ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದಾಗತ್ತೆ, ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಅನ್ನೋದಾಗತ್ತೆ. ಹಾಗಾಗಿ ಯುಗಾದಿ ಹಬ್ಬದ ದಿನ ಈ ರೀತಿಯಾಗಿ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ಇಯರು ನೀವು ಇದು ಯಾವುದೋ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲು ನಾವು ಆ ಕುಂಕುಮವನ್ನು ಹಾಕ್ಬೇಕಂದ್ರೆ ಸಂಕಲ್ಪ ಮಾಡಿಕೊಂಡು ನನಗಿಂತ ಕೆಲಸ ಆಗಬೇಕು ಅಂತ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಆ ಕೆಲಸ ಆಯಿತು ಅಂದರೆ ನೆಕ್ಸ್ಟು ನೀವು ಅದಕ್ಕಿಂತ ಒಂದು ದೊಡ್ಡ ಕೆಲಸವನ್ನು ನೀವು ಸಂಕಲ್ಪ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಬೋದು ಸ್ನೇಹಿತರೆ. ಅದನ್ನು ಅದೇ ರೀತಿಯಾಗಿ ಕಂಟಿನ್ಯೂ ಮಾಡ್ತಾ ಬರ್ಬೋದು. ಇದನ್ನು ಎಷ್ಟು ವರ್ಷ ಬೇಕಾದರೂ ನೀವು ಮಾಡ್ಬೋದು. ಅಕಸ್ಮಾತ್ ಡಬ್ಬಿ ಕುಂಕುಮ ತುಂಬಿತು ಅಂದರೆ ಮಾತ್ರ ನೀವು ತೊಗೊಂಡೋಗಿ ಹರಿಯೋ ನೀರಲ್ಲಿ ಬಿಡಬೇಕಾಗತ್ತೆ. ಮತ್ತು ಹೊಸ್ದಾಗಿ ಎಲ್ಲ ತೊಗೊಬಂದು ಮತ್ತೆ ಮಂಗಳವಾರದ ದಿನ ನೀವು ಶುರು ಮಾಡಬೇಕಾಗತ್ತೆ. ಅದರಲ್ಲೂ ನಮಗೆ ಈ ಸಾರಿ ಯುಗಾದಿ ಹಬ್ಬ ಮಂಗಳವಾರ ಬಂದಿದೆ, ತುಂಬಾ ಒಳ್ಳೆಯ ದಿನ. ಹಾಗಾಗಿ ಯಾರು ಮಿಸ್ ಮಾಡ್ಕೊಂಬಿಡಿ. ತುಂಬಾ ಸಿಂಪಲ್ ಇದೆ. ನಮ್ಮ ಕಷ್ಟಗಳನ್ನು ಬಗೆಹರಬೇಕು. ನೀವು ಹಿಂದಿನ ವರ್ಷ ಇಷ್ಟು ವರ್ಷ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ಅಟ್ಲೀಸ್ಟ್ ಬರೋ ವರ್ಷ ಆದರೂ ನಾವು ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಾವು ಮಾಡೋ ಅಂಥ ಕೆಲಸದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋದಾದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದನ್ನು ಅಂಗಡಿಲೂ ಕೂಡ ಹೋಗಿ ನೀವು ಮಾಡ್ಕೊಬೋದು ಸ್ನೇಹಿತರೆ. ಅಂಗಡಿಲೂ ಕೂಡ ನೀವು ಹಬ್ಬದ ದಿನ ಮೊದಲು ನೀವು ಶುರು ಮಾಡಿ ಪ್ರತಿದಿನ ನೀವು ಅಂಗಡಿ ಓಪನ್ ಮಾಡಿದ ತಕ್ಷಣ ನೀವು ಡೈಲಿ ಪೂಜೆ ಮಾಡೇ ಮಾಡ್ತೀರಲ್ವ, ಆ ಪೂಜೆ ಮಾಡೋ ಸಮಯದಲ್ಲಿ ಅಲ್ಲೇ ಕೂಡ ಇಟ್ಟು ನೀವು 5 ಚಿಟಿಕೆ ಆಗೋಷ್ಟು ಈ ಮಂತ್ರವನ್ನು ಹೇಳ್ಕೊಂಡು ನೀವು ಮಾಡಬೇಕಾಗತ್ತೆ. ಇನ್ನು ಒಂದು ಚೀಟಿಯಲ್ಲಿ ನೀವು ಓಂ ಶ್ರೀಂ ಶ್ರೀಯೇ ನಮಃ ಅಂತ ಬರೆದು ಆ ಚೀಟಿಗೆ ಏನು ಪೇಪರ್ ಇರುತ್ತಲ್ಲ ಆ ಪೇಪರನ್ನು ನೀವು ಬಾಕ್ಸ್ ಮೇಲೆ ಕೂಡ ಅಂಟಿಸ್ಬೇಕಾಗತ್ತೆ. ಈ ಮಂತ್ರವನ್ನು ಅಂಟಿಸಿ ಪ್ರತಿದಿನ ನೀವು ನೋಡ್ತಾ ಬನ್ನಿ. ಪ್ರತಿದಿನ ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಮಧ್ಯೆ ಮಧ್ಯಲ್ಲೂ ನೀವು ಲಕ್ಷ್ಮೀ ಮಂತ್ರವನ್ನು ಹೇಳ್ಕೊಬೋದು. ತುಂಬಾ ಒಳ್ಳೆ ಮಂತ್ರ ಇದು. ಹಾಗಾಗಿ ನೀವು ಹೇಳ್ಕೊತ ಬನ್ನಿ, ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಅಭಿವೃದ್ಧಿ ಅನ್ನೋದಾಗ್ತಾ ಇರುತ್ತೆ. ಇಷ್ಟು ದಿನ ನಾನು ವ್ಯಾಪಾರದಲ್ಲಿ ತುಂಬಾ ಲಾಸ್ ಆಗ್ತಾ ಇತ್ತು ಅನ್ನೋರು ಕೂಡ ನೀವು ಯುಗಾದಿ ಹಬ್ಬದ ದಿನ ಶುರು ಮಾಡಿ ವ್ಯಾಪಾರ ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ನೀವು ಕೂಡ ನೆಕ್ಸ್ಟ್ ಇಯರು ಬೇರೆಯವ್ರಿಗೆ ನೀವು ಇದೇ ರೀತಿಯಾಗಿ ಹೇಳ್ತೀರಾ, ನನಗೆ ಚೆನ್ನಾಗಾಗಿದೆ ನೀವು ಕೂಡ ಮಾಡಿ ಅಂತ ನೀವು ಕೂಡ ಇನ್ನೊಬ್ಬರಿಗೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಒಳ್ಳೆಯದಾಗತ್ತೆ. ನಾನು ಕೂಡ ಮಾಡಿ ಇದರಿಂದ ನನಗೆ ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರ ನಾನು ಈ ವರ್ಷ ನಿಮಗೆ ಹೇಳ್ತಾ ಇದ್ದೀನಿ, ಈ ವರ್ಷ ನೀವು ಮಾಡಿಕೊಂಡು ನಿಮಗೆ ಒಳ್ಳೆಯದಾಯಿತು ಅಂದರೆ ನೀವು ಕೂಡ ಬೇರೆಯವ್ರಿಗೆ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಶೇರ್ ಮಾಡ್ತಾ ಬನ್ನಿ. ಕಷ್ಟದಲ್ಲಿ ತುಂಬ ಜನ ಇದ್ದಾರೆ, ಅವರಿಗೆ ಅಟ್ಲೀಸ್ಟ್ ನಾವು ಒಂಚೂರು ಹೆಲ್ಪ್ ಮಾಡ್ದಂಗಾದರೂ ಆಗುತ್ತೆ. ಹಾಗಾಗಿ ಎಲ್ಲರೂ ಈ ಯುಗಾದಿ ಹಬ್ಬದ ದಿನ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.